S S ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ನೀವೇನು ಇನ್ವಾಲ್ವ್ಮೆಂಟ್ ಇನ್ವಾಲ್ವ್ಮೆಂಟ್ ಅಂತ ಹೇಳ್ತೀರೋ, ಎಡಿಟಿಂಗ್ ಸಪೋರ್ಟ್ ಅಂತೀರೋ, ಒಂದ್ ಕಡೆ ಫ್ಯಾಮಿಲಿ ಅಂತೀರಾ, ಒಂದ್ ಕಡೆ thank you ಅಂತೀರಾ. Not able to understand this part. I don't understand that. ಅವರು ನಮ್ಮವರು ಅಂತ ಒಪ್ಕೊಂಡ್ಮೇಲೆ ಅದು ನಮ್ಮವರು ಅಷ್ಟೇ. ಅದರಲ್ಲಿ ಭೇದ ಭಾವ ಬರಕ್ಕಾಗಲ್ಲ. ಅವ್ರ ಸಿನಿಮಾ ನನ್ನ ಸಿನಿಮಾ ಅಂತ ಬರಕ್ಕಾಗಲ್ಲ. He's my boy and ಮೊದಲನೇ ಪ್ರಯತ್ನ. ಈಗ ನಾವು ಮೊದಲನೇ ಪ್ರಯತ್ನಗಳು ಮಾಡ್ಬೇಕಾದ್ರೆ ನಮಗಂತ ನಮಗೆ ಇಷ್ಟು ಪರಿಚಯಗಳು ಯಾರು ಇರಲಿಲ್ಲ ಇಂಡಸ್ಟ್ರಿ ಒಳಗೆ. He has his what little we can do. Not that ನಾವು ಹೇಳಿದ ತಕ್ಷಣ ನಮ್ದೇ ರೈಟ್ ಅಂತ ಹೇಳಕ್ಕಾಗಲ್ಲ. ನೈಂಟಿ ನೈನ್ ಪರ್ಸೆಂಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಒನ್ ಪರ್ಸೆಂಟ್ ನಮ್ದೇ ಇರೋದು. ಆಮೇಲೆ ಎ ಪಿ ಅರ್ಜುನ್ ಅವ್ರಿಗೆ ಬಂದು ಮೊನ್ನೆ ಕೇಳಿದ್ರು, ಫ್ಲರ್ಟ್ ಅಂತ ಯಾಕೆ ಇಟ್ಟಿದ್ದೀರಾ ಅಂತ. ಕರೆಕ್ಟಾ? ನೀನ್ ಶ್ರೀಲೀಲನ್ ಹಾಕೊಂಡು ಕಿಸ್ ಅಂತ ಯಾಕಿಟ್ಟೆ? ಹೇಳಿ.
ಎಸ್, ಬನ್ನಿ ಸರ್ ಪ್ಲೀಸ್. ಚಂದನ್ ಸರ್, ಅದೇ ರೀತಿಯಾಗಿ ಅರ್ಜುನ್ ಸರ್ ದಯವಿಟ್ಟು ಬರಬೇಕು. It's a very good question actually.
ಆಡ ಕಿಸ್.
ಇವರು ಸಂಭಾಷಣೆ ಅದ್ಭುತವಾಗಿ ಬರೀತಾರೆ, ಸಾಹಿತ್ಯ ಅದ್ಭುತವಾಗಿ ಬರೀತಾರೆ, ಏನೋ ಒಂದು ಬಿಡ್ತಾರೆ ನೋಡಿ. ಹೇಳಿ,
ಕಿಸ್ ಅಂದ್ರೆ ಅಣ್ಣ, ಓ ನಮ್ ಕಿಸ್ ಬೇರೆ
ಗೊತ್ತೆ ಎಲ್ಲರಿಗೂ. ಹಾಗೆ ಅವರು ಫ್ಲರ್ಟ್ ಬೇರೆ.
ಅಲ್ಲ. ಕಿಸ್ ಅಂದ್ರೆ keep it short and sweet ಅಂತ.
ಕಳ್ಳನಿಗೆ ಮಾತ್ರ ಕಳ್ಳತನದ ಬಗ್ಗೆ ಗೊತ್ತು ತಾನೆ. ಫ್ಲರ್ಟ್ ಬಗ್ಗೆ ಏನ್ ಬೇಕಾದ್ರೆ ಹೇಳ್ಬೋದಿತ್ತು. ಅವ್ರನ್ನ ಕರೆದ್ಬಿಟ್ಟು ಬೇಕು ಅಂತ ಫ್ಲರ್ಟ್ ಯಾಕೆ, ನಿಮ್ದು ಕಿಸ್ ಯಾಕೆ?
ಕಿಸ್ ಅಂದ್ರೆ keep it short and sweet.
ಏನಿಲ್ಲ, ಬನ್ನಿ, ನಿಮ್ ಬಗ್ಗೆ ಗೊತ್ತು. ಫ್ಲರ್ಟ್ ಆಕ್ಚುಲಿ ಒಂದು ಬಯೋಪಿಕ್ ಇವ್ರ ಮೇಲೆ ತೆಗ್ದಿರೋದು. ಇವರ ಸ್ವಂತ ಕಥೆನ ಅವ್ರು ಹೋಗಿ ಒಂದ್ ದಿವಸ ರಾತ್ರಿ ಹೊತ್ತು ಬರ್ತಾರೆ, ಎಲ್ಲ ಪಾಪ ಬಾಯ್ ಬಿಟ್ಟಿದ್ದಾರೆ ಅವ್ರ ಲೈಫ್ ಬಗ್ಗೆ, ಅವ್ರು ಒಂದು ಸಿನಿಮಾ ಮಾಡಿದ್ದಾರೆ ಅಷ್ಟೇ. ಅದು ಯಾರಿಗೂ ಹೇಳಕ್ ಆಗ್ತಾ ಇಲ್ಲ, ಬನ್ನಿ. ಸೊ ಏನ್ ತೊಂಬತ್ತೊಂಬತ್ತು ಫಿಗರ್ ನೀವು ನೋಡ್ತಾ ಇದೀವಿ, ಒಪ್ಕೊಂಬಿಡಿ ಇವಾಗ.
ಇಲ್ಲ.
ನಾನು ಈ ಸಿನಿಮಾ ನೋಡಿದ್ದೀನಿ, ಅದರಲ್ಲಿ ಇದ್ದಂತ ಒಂದು ಮೂಲ ಇವತ್ತು ಏನ್ ಫ್ಲರ್ಟ್ ಅವ್ರು ಹೇಳ್ತಾ ಇದ್ದಾರೆ, see there's a in deep in depth ಒಂದು ಕಾಂಟೆಂಟ್ ಹೇಳಿದ್ದಾರೆ ಅದರಲ್ಲಿ. That's very good. I love Sadhu Kokila's role, I love Amisha's role, Shruti ma'am's role. Giri ಅವರು ಅದ್ಭುತವಾಗಿ ಮಾಡಿದ್ದಾರೆ ತಾವು. But I guess Chandan ಅವರು ನಿರ್ದೇಶ ನಿರ್ದೇಶನ ಮಾಡ್ತಾರೆ ಅಂದಾಗ ನಮಗೆ ನಮಗೆ ಗೊತ್ತಿರೋದು ಅವರು ಆಕ್ಟರ್ ಆಗಿ, ಕ್ರಿಕೆಟರ್ ಆಗಿ. I didn't know much about his capacity, but I think he has done a wonderful job. And ಅವ್ರು ಹಾಕಿದಂಥ ಅವ್ರ ಚಾಲೆಂಜ್ ನ ತುಂಬಾ ಚೆನ್ನಾಗಿ ಸ್ವೀಕರಿಸಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. And Chandan, we will always be a family, right? Thank you so much, man. Thanks everybody. I love you.
ಅದರ ಜೊತೆ ಜೊತೆಗೆ ನಮ್ಮ ಎಲ್ಲ ಅಭಿಮಾನಿಗಳ ಪರವಾಗಿ ಹಾಗೂ ನಮ್ಮ ಫ್ಲರ್ಟ್ ಸಿನಿಮಾ ತಂಡದ ಪರವಾಗಿ ಹ್ಯಾಪಿ ಆನಿವರ್ಸರಿ ಸರ್, ಪ್ರೀತಿಯ ಶುಭಾಶಯಗಳು ನಿಮಗೆ.
Thank you.
ಚಂದನ್ ಸರ್ ದಯವಿಟ್ಟು ಬರಬೇಕು ಈಗ ಪ್ಲೀಸ್. ದಯವಿಟ್ಟು ಮತ್ತೊಮ್ಮೆ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಚಂದನ್ ಸರ್ ಅವರನ್ನ. ಹಾ, ಹೌದಾ? That's so sweet. Yes, Chandan sir, ಈಗ ಸುದೀಪ್ ಸರ್ ಹೇಳಿದ ಹಾಗೆ ಒಂದು ಫ್ಯಾಮಿಲಿ ಇದ್ದಾಗ ಅಲ್ಲಿ thank you ಎಲ್ಲ ಹೇಳ್ಬೇಡಿ ಅಂತ ಅಂದ್ರು. ಅಫ್ಕೋರ್ಸ್ ಪ್ರತಿ ಹೆಜ್ಜೆಯಲ್ಲೂ ಸುದೀಪ್ ಸರ್ ಇದ್ದಾರೆ. ಈಗ ಮಾತಾಡೋದಾದ್ರೆ ಏನಂತ?
ಸುದೀಪ್ ಸರ್ ಸಿನಿಮಾ ನೋಡಿದ್ರು, ಫಸ್ಟ್ ಅವ್ರಿಗೆ ಆಕ್ಚುಲಿ ತೋರಿಸಿದ್ದು, because I wanted Sudeep sir to be my first audience. So ಸ್ವಲ್ಪ ಲೆಂತ್ ಇತ್ತು, ಕರೆದ್ರು. And then he's a second editor. ಅಂದ್ರೆ ಮೈನ್ ಫೈನಲ್ ಔಟ್ಪುಟ್ ಅಂತ ಏನಿದೆ ನಮ್ಮ ಸಿನಿಮಾ, ಸಕ್ಕದಾಗಿ ನನ್ನ ಸಿನಿಮಾನ ಶೇಪ್ ಅಪ್ ಮಾಡಿಕೊಟ್ಟಿದ್ದಾರೆ, and I love it. And ಅವರು ನಿಜ ಹೇಳ್ತೀನಿ, ಒಂದು ಅವ್ರು ಮಾರ್ಕ್ ಶೂಟ್ ಮಾಡ್ತಿದ್ದಾರೆ ಈಗ. ಆ ಶೂಟ್ ಮಧ್ಯ ಎರಡು ಗಂಟೆಗೆ ಪ್ಯಾಕಪ್ ಮಾಡ್ಕೊಂಡ್ಬಂದು ಬೆಳಿಗ್ಗೆ ಐದು ಗಂಟೆ ತನಕ ಎಡಿಟ್ ಮಾಡಿದ್ದಾರೆ ಕೂತ್ಕೊಂಡು. ನನಗೆ ನನ್ಗೆ ನನ್ ಸರ್ ತುಂಬಾ ಸುಸ್ತಾಯ್ತು ಮಲ್ಕೊಂಡಿದ್ರೆ, ನಾವು ಮಲ್ಕೊಂಡ್ಬಿಟ್ಟಿರ್ತಿದ್ವಿ, ನಮ್ಮನ್ನು ಫೋನ್ ಮಾಡಿ ಎಬ್ಸ್ತಿದ್ರು, ನಾನು ವಿನಯ್ ಎಲ್ಲ. ಸೊ ತುಂಬಾ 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 ಸಪೋರ್ಟಿವ್ ಆಗಿದ್ದಾರೆ ಈ ಸಿನಿಮಾಗೆ. ಅಂಡ್ ಹೇಳಕ್ಕೆ ಸಾವಿರ ಮಾತುಗಳಿದೆ sir. One thing, thank you sir, thank you so much once again.
Sudeep sir, ಅದರ ಜೊತೆಗೆ ನೀ ನನ್ನ ಜೀವ ಸಾಂಗ್ ಬಗ್ಗೆ ಮಾತಾಡಲೇಬೇಕು, because ನಾನು ಆಗ್ಲೇ ಹೇಳಿದ ಹಾಗೆ ನಮ್ಮೆಲ್ರಿಗೂ ಕೂಡ ಫ್ರೆಂಡ್ಶಿಪ್ ಅಲ್ಲಿ ನಂಬಿಕೆ ಇಟ್ಟಿರೋರಿಗೆ very very special.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.